Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಡೆಲ್ಲಿ ಟ್ರಿಪ್ಪಲ್ಲಿ ನಾವು ಫ್ಯಾಮಿಲಿ ಎಲ್ಲರೂ ಇವಾಗ ಮೂರನೇ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆ ಪ್ಲೇಸ್ ಬಂದು ಕುತುಬ್ ಮಿನಾರ್. ಕುತುಬ್ ಮಿನಾರ್, ದೆಹಲಿಯ ಕುತುಬ್ ಮಿನಾರ್ಗೆ ನಾವಿವಾಗ ಹೋಗ್ತಾ ಇದ್ದೀವಿ. ಅದರ ಇತಿಹಾಸ, ಹಿನ್ನೆಲೆ ಮತ್ತು ಅದನ್ನು ಯಾಕೆ ಕಟ್ಟಿಸಲಾಯಿತು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಾ? ಹಾಗಾದರೆ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಫಸ್ಟು ಕುತುಬ್ ಮಿನಾರ್ ಓಪನಿಂಗ್ ಟೈಮಿಂಗ್ಸ್ ಬಗ್ಗೆ ಹೇಳ್ಬಿಡ್ತೀನಿ. ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇಲ್ಲಿ ಓಪನ್ ಇರುತ್ತೆ. ಇಲ್ಲಿ ಎಂಟ್ರಿ ಫೀಸ್ ಇರುತ್ತೆ. ಪರ್ ಪರ್ಸನ್ಗೆ ಮೂವತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಂಡಿಯನ್ ಸಿಟಿಸನ್ ಆಗಿದ್ದರೆ ಅವರಿಗೆ ಮೂವತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್ಗೆ. ಫಾರಿನರ್ಸ್ ಆಗಿದ್ದರೆ ಪರ್ ಪರ್ಸನ್ಗೆ ಫೈವ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಚಿಲ್ಡ್ರನ್ಸ್ಗೆಲ್ಲ ಫ್ರೀ ಇರುತ್ತೆ. ಮತ್ತು ಕ್ಯಾಮ್ರಾ ಎಲ್ಲ ಒಳಗಡೆ ತೊಗೊಂಡೋಗ್ಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಒನ್ ಟ್ವೆಂಟಿ ಫೈವ್ ರುಪೀಸ್ ಆ ಥರ ಚಾರ್ಜ್ ಮಾಡ್ತಾರೆ. ಲೈಟ್ ಶೋ ಇದೆ, ನೈಟ್ ಟೈಮ್ ಇರುತ್ತೆ. ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ, ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಲೈಟ್ ಶೋ ಇರುತ್ತೆ. ಮತ್ತು ಟ್ರೈಪೋಡ್ ಮತ್ತು ಸಿಮಿಲರ್ ಅಸೆಸರೀಸ್ಗೆ ಅಲೋ ಇರೋದಿಲ್ಲ. ಕುತುಬ್ ಮಿನಾರ್ ಅಂದ ತಕ್ಷಣ ನನಗೆ ಹಿಸ್ಟ್ರಿ ನೆನಪಾಗ್ತಾ ಇದೆ. ನಾವು ನೀವು ಎಲ್ಲ ಹೈಸ್ಕೂಲಲ್ಲಿ ಇತಿಹಾಸದಲ್ಲಿ ನಾವು ಕುತುಬುದ್ದೀನ್ ಐಬಕ್ ಮತ್ತು ಕುತುಬ್ ಮಿನಾರ್ ಬಗ್ಗೆ ಓದೇ ಇರ್ತೀವಿ. ಹಾಗಾದರೆ ಪೂರ್ಣವಾಗಿ ಕುತುಬ್ ಮಿನಾರನ್ನು ಕಟ್ಟಿಸಿದವರು ಯಾರು, ಇದರ ಇತಿಹಾಸ, ಹಿನ್ನೆಲೆ ಮತ್ತು ಇದನ್ನು ಯಾಕೆ ಕಟ್ಟಿಸಲಾಯಿತು ಅನ್ನೋದ್ರ ಬಗ್ಗೆ ಮತ್ತೊಮ್ಮೆ ತಿಳಿಯೋಣ ಬನ್ನಿ. ಕುತುಬ್ ಮಿನಾರ್ ಗೋಪುರ ಏಕೆ ಕಟ್ಟಿಸಲಾಯಿತು ಎಂದರೆ, ಕುತುಬ್ ಮಿನಾರ್ ಕೊನೆಯ ಹಿಂದೂ ಸಾಮ್ರಾಜ್ಯದ ಸೋಲಿನ ನಂತರ ಇಸ್ಲಾಂನ ವಿಜಯವನ್ನು ಘೋಷಿಸಲು ನಿರ್ಮಿಸಲಾದ ಕೆಂಪು ಮರಳುಗಲ್ಲಿನ ಗೋಪುರವಾಗಿದೆ. ನಾವು ನೀವು ಹಿಂದೆ ಇತಿಹಾಸದಲ್ಲಿ ತಿಳಿದಿರುವ ಹಾಗೆ ಕುತುಬ್ ಮಿನಾರನ್ನು ಸಾವಿರದ ನೂರ ತೊಂಬತ್ತೆರಡರಲ್ಲಿ ದೆಹಲಿಯ ಮೊದಲ ಮುಸ್ಲಿಂ ಆಡಳಿತಗಾರ ಕುತುಬುದ್ದೀನ್ ಐಬಕ್ ನಿರ್ಮಿಸಿದನು ಅಂತ. ಕುತುಬ್ ಮಿನಾರನ್ನು ಕುತುಬುದ್ದೀನ್ ಐಬಕ್ ಎಂಬಾತನು ಕಟ್ಟಲು ಆರಂಭಿಸಿದನು. ಆದ್ದರಿಂದಲೇ ಇದಕ್ಕೆ ಕುತುಬ್ ಮಿನಾರ್ ಎಂದು ಹೆಸರಿಡಲಾಯಿತು. ಆದರೆ ಈತ ಈ ಕುತುಬ್ ಮಿನಾರನ್ನು ಸಂಪೂರ್ಣವಾಗಿ ಕಟ್ಟಿ ಪೂರ್ಣಗೊಳಿಸಲಿಲ್ಲ. ಕುತುಬ್ ಮಿನಾರನ್ನು ಸಾವಿರದ ಮುನ್ನೂರ ಅರವತ್ತೆಂಟರಲ್ಲಿ ಫಿರೋಜ್ ಶಾ ತುಘಲಕ್ ಎಂಬಾತನು ಸಂಪೂರ್ಣವಾಗಿ ಕಟ್ಟಿಸಿ ಪೂರ್ಣಗೊಳಿಸಿದನು. ಫಿರೋಜ್ ಶಾ ತುಘಲಕ್ ಎಂಬಾತನು ಇದನ್ನು ಸಂಪೂರ್ಣವಾಗಿ ಕಟ್ಟಿಸಿ ಪೂರ್ಣಗೊಳಿಸಿದನಾದರೂ ಇವನ ಹೆಸರು ಎಲ್ಲಿಯೂ ಹೆಚ್ಚಾಗಿ ಕಂಡುಬಂದಿಲ್ಲ. ಕುತುಬ್ ಮಿನಾರ್ನ ಯಾಕೆ ಕಟ್ಟಿಸಲಾಯಿತು ಮತ್ತು ಯಾರು ಸಂಪೂರ್ಣವಾಗಿ ಕಟ್ಟಿಸಿ ಪೂರ್ಣಗೊಳಿಸಿದರು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ನಾವಿವಾಗ ಕುತುಬ್ ಮಿನಾರ್ನ ವೈಶಿಷ್ಟ್ಯತೆ ಮತ್ತು ಮಹತ್ವದ ಬಗ್ಗೆ ತಿಳಿಯೋಣ ಬನ್ನಿ. ಕುತುಬ್ ಮಿನಾರ್ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ ಮತ್ತು ಭಾರತದ ದೆಹಲಿಯಲ್ಲಿರುವ ಅತ್ಯಂತ ಅಪ್ರತಿಮ ಸ್ಮಾರಕಗಳಲ್ಲಿ ಒಂದಾಗಿದೆ. ಈ ಗೋಪುರವು ಐದು ಮಹಡಿಗಳನ್ನು ಹೊಂದಿದೆ ಹಾಗೂ ಕುರಾನ್ನ ಸಂಕೀರ್ಣ ಕೆತ್ತನೆಗಳು ಮತ್ತು ಶಾಸನಗಳನ್ನು ಹೊಂದಿದೆ. ಇದು ಇತಿಹಾಸದುದ್ದಕ್ಕೂ ಭಾರತದಲ್ಲಿ ಇಸ್ಲಾಮಿಕ್ ಆಳ್ವಿಕೆಯ ಪ್ರಮುಖ ಸಂಕೇತವಾಗಿ ನಿಂತಿದೆ, ಏಕೆಂದರೆ ಇದು ಇಸ್ಲಾಮಿಕ್ ವಾಸ್ತುಶಿಲ್ಪದ ಶಕ್ತಿ ಮತ್ತು ಭವ್ಯತೆಗೆ ಸಾಕ್ಷಿಯಾಗಿದೆ. ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಜ್ಞಾಪನೆಯೂ ಕೂಡ ಆಗಿದೆ. ಹಾಗೆ ಕುತುಬ್ ಮಿನಾರ್ ಸಂಕೀರ್ಣದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸಮಾಧಿ ಮತ್ತು ಕುವಾತ್ ಉಲ್ ಇಸ್ಲಾಂ ಎಂಬಾತನ ಮಸೀದಿ ಇದೆ. ಹಾಗೆ ಕಬ್ಬಿಣದ ಸ್ತಂಭದೊಂದಿಗೆ ಕುತುಬ್ ಮಿನಾರ್ ಕಂಡುಬರುತ್ತದೆ.
ಕುತುಬ್ ಮಿನಾರ್ನ ಇನ್ನೂ ಹೆಚ್ಚಿನ ವೈಶಿಷ್ಟ್ಯತೆಗಳ ಬಗ್ಗೆ ಹೇಳುವುದಾದರೆ, ಇನ್ನೂರ ಮೂವತ್ತ್ನಾಲ್ಕು ಅಡಿ ಎತ್ತರದ ದೆಹಲಿಯಲ್ಲಿರುವ ಕುತುಬ್ ಮಿನಾರ್ ಭಾರತದ ಅತಿ ಎತ್ತರದ ಮಿನಾರ್ ಆಗಿದೆ. ಮಿನಾರೆಟ್ ಒಂದು ತೆಳ್ಳಗಿನ ಗೋಪುರವಾಗಿದೆ, ಸಾಮಾನ್ಯವಾಗಿ ಮಸೀದಿಯ ಭಾಗವಾಗಿದೆ. ಬಾಲ್ಕನಿಯಲ್ಲಿ ಮಝಿನ್ ಮುಸ್ಲಿಂ ಜನರನ್ನು ಪ್ರಾರ್ಥನೆಗೆ ಕರೆಯುತ್ತದೆ. ಕಟ್ಟಡವು ನಲವತ್ತೇಳು ಅಡಿ ವ್ಯಾಸವನ್ನು ಅಳೆಯುವ ತಳಹದಿಯ ಮೇಲೆ ನಿಂತಿದೆ ಮತ್ತು ಅದರ ಉತ್ತುಂಗದಲ್ಲಿ ಒಂಬತ್ತು ಅಡಿಗಳಷ್ಟು ಕಡಿಮೆಯಾಗುತ್ತದೆ. ಕುತುಬ್ ಮಿನಾರ್ ಐದು ವಿಭಿನ್ನ ಕಥೆಗಳನ್ನು ಹೊಂದಿದೆ, ಪ್ರತಿಯೊಂದು ಕಲ್ಲಿನ ಆವರಣಗಳಿಂದ ಬೆಂಬಲಿತವಾದ ಬಾಲ್ಕನಿಯಿಂದ ಗುರುತಿಸಲ್ಪಟ್ಟಿದೆ. ಮಿನಾರೆಟ್ ಹಲವಾರು ಆಭರಣಗಳನ್ನು ಹೊಂದಿದೆ, ಇದು ವಿಶಿಷ್ಟವಾದ ವಾಸ್ತುಶಿಲ್ಪದ ಮೇರುಕೃತಿಯಾಗಿದೆ. ಬೇಸ್ ಅನ್ನು ಕೆತ್ತಿದ ಹೂವಿನ ಮತ್ತು ಜ್ಯಾಮಿತೀಯ ಮಾದರಿಗಳಿಂದ ಅಲಂಕರಿಸಲಾಗಿದೆ ಮತ್ತು ಬಾಲ್ಕನಿಗಳು ಐದು ಕಥೆಗಳನ್ನು ವಿವರವಾದ ಜಾಲಿಗಳು ಅಥವಾ ಪರದೆಗಳೊಂದಿಗೆ ಪ್ರತ್ಯೇಕಿಸುತ್ತದೆ. ಗೋಪುರದ ಮೇಲ್ಭಾಗವು ಸೊಗಸಾದ ಗುಮ್ಮಟದಿಂದ ಕಿರೀಟವನ್ನು ಹೊಂದಿದೆ. ನಾವಿವಾಗ ಕುತುಬ್ ಮಿನಾರ್ನ ವಾಸ್ತುಶಿಲ್ಪದ ಬಗ್ಗೆ ತಿಳಿಯೋಣ ಬನ್ನಿ. ಕುತುಬ್ ಮಿನಾರ್ ಒಂದು ಭವ್ಯವಾದ ರಚನೆಯಾಗಿದ್ದು, ಇದು ವಿವಿಧ ಭಾಷೆಗಳು ಮತ್ತು ಯುಗಗಳ ಯಚ್ಚಣೆಗಳು, ಅಲಂಕೃತ ಬಾಲ್ಕನಿಗಳು ಮತ್ತು ಶಾಸನಗಳನ್ನು ಹೊಂದಿದೆ. ಇದರ ಮಹಡಿಗಳನ್ನು ಮುನ್ನೂರ ಎಪ್ಪತ್ತೊಂಬತ್ತು ಹಂತಗಳನ್ನು ಹೊಂದಿರುವ ಸುರುಳಿಯಾಕಾರದ ಮೆಟ್ಟಿಲುಗಳ ಮೂಲಕ ಸಂಪರ್ಕಿಸಲಾಗಿದೆ. ಹೆಚ್ಚುವರಿಯಾಗಿ, ಇದು ಮೊದಲ ಮುಸ್ಲಿಂ ಸ್ಮಾರಕವಾಗಿದೆ ಮತ್ತು ಇದು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ಉದಾಹರಣೆಯಾಗಿದೆ. ಇದು ಭಾರತೀಯ ಮತ್ತು ಇಸ್ಲಾಮಿಕ್ ಶೈಲಿಯ ವಾಸ್ತುಶಿಲ್ಪದ ಅಂಶಗಳನ್ನು ಸಂಯೋಜಿಸುತ್ತದೆ. ಇದು ನಾಲ್ಕು ವಿಭಿನ್ನ ಕಥೆಗಳೊಂದಿಗೆ ವೃತ್ತಾಕಾರದ ನೆಲೆಯನ್ನು ಹೊಂದಿದೆ, ಪ್ರತಿಯೊಂದೂ ತನ್ನದೇ ಆದ ವಾಸ್ತುಶಿಲ್ಪದ ಲಕ್ಷಣಗಳನ್ನು ಹೊಂದಿದೆ. ಉದಾಹರಣೆಗೆ ರೇಖಾಚಿತ್ರಗಳು, ಲ್ಯಾಟೈಸ್ಡ್ ಕಿಟಕಿಗಳು ಮತ್ತು ಪ್ರಾಚೀನ ಭಾರತೀಯ ವಾಸ್ತುಶಿಲ್ಪಿಗಳ ಕೌಶಲ್ಯವನ್ನು ಪ್ರದರ್ಶಿಸುವ ಮೊನಚಾದ ಕಮಾನುಗಳನ್ನು ಹೊಂದಿದೆ.
ಅಲ್ಲದೆ ಈಗಾಗಲೇ ಧರ್ಮಗಳ ಮತ್ತು ಸ್ಮಾರಕಗಳ ಸಮರ ಆರಂಭವಾಗಿದೆ. ಭಾರತದ ಕೆಲವು ಸ್ಮಾರಕಗಳು ಈಗಾಗಲೇ ಕಾನೂನಿನ ಮೆಟ್ಟಿಲು ಏರಿದ್ದು, ಯಾವ ಧರ್ಮಕ್ಕೆ ಸೇರಿದ್ದು, ಯಾರು ನಿರ್ಮಿಸಿದರು ಎಂದು ವಾದಗಳು ನಡೆಯುತ್ತಿವೆ. ಈ ಪಟ್ಟಿಯಲ್ಲಿ ಜ್ಞಾನವ್ಯಾಪಿ ಮಸೀದಿಯ ಜೊತೆಗೆ ತಾಜ್ ಮಹಲ್ ಮತ್ತು ಕುತುಬ್ ಮಿನಾರ್ ಕೂಡ ಸೇರಿವೆ. ಇನ್ನು ಕುತುಬ್ ಮಿನಾರ್ ವಿಷಯಕ್ಕೆ ಬಂದರೆ ಈ ಸ್ಮಾರಕವು ಹಿಂದೂ ಧರ್ಮಕ್ಕೆ ಸೇರಿದ್ದು, ಧ್ರುವ ಸ್ತಂಭ, ವಿಷ್ಣು ಸ್ತಂಭ ಅಥವಾ ಸೂರ್ಯ ಸ್ತಂಭ ಎಂಬ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ ಎನ್ನಲಾಗಿದೆ. ಕುತುಬ್ ಮಿನಾರ್ ಸುಮಾರು ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಎತ್ತರವಾಗಿದ್ದು, ಇಟ್ಟಿಗೆಗಳಿಂದ ನಿರ್ಮಿಸಲಾಗಿರುವ ವಿಶ್ವದ ಅತಿ ಎತ್ತರದ ಮಿನಾರೆಟ್ ಎಂದು ಜನಪ್ರಿಯವಾಗಿದೆ. ಮುನ್ನೂರ ಎಪ್ಪತ್ತೊಂಬತ್ತು ಮೆಟ್ಟಿಲುಗಳನ್ನು ಹೊಂದಿರುವ ಈ ಸ್ಮಾರಕವು ಸುರುಳಿಯಾಕಾರದ ಮೆಟ್ಟಿಲುಗಳಿಂದ ಸುಂದರವಾಗಿ ಅಲಂಕೃತಗೊಂಡಿದೆ. ಗೋಪುರದ ಕೆಳಭಾಗದಲ್ಲಿ ಕುವಾತ್ ಉಲ್ ಇಸ್ಲಾಂ ಮಸೀದಿ ಇದೆ.
Qutub Minar ಏಷ್ಯಾದ ಸಂಕೇತವಾಗಿದೆ ಎನ್ನಲಾಗಿದೆ. ಮುಖ್ಯವಾಗಿ ಮಿನಾರೆಟ್ನ ವಾಸ್ತುಶಿಲ್ಪವು ಮಧ್ಯಪ್ರಾಚ್ಯದಲ್ಲಿ ನಿರ್ಮಿಸಲಾದ ಮಸೀದಿಗಳ ವಿಶಿಷ್ಟ ಶೈಲಿ ಮತ್ತು ವಿನ್ಯಾಸದಿಂದ ಬಹಳ ವ್ಯತ್ಯಾಸಗಳನ್ನು ಹೊಂದಿದೆ. ಈ ರಚನೆಗಳ ಶೈಲಿಯು ಇಂಡಿಕ್ ದೇವಾಲಯಗಳಂತಹ ವಾಸ್ತುಶೈಲಿಯಿಂದ ಹೆಚ್ಚು ಪ್ರಭಾವಿತವಾಗಿದ್ದು, ಕುತುಬ್ ಮಿನಾರ್ ನಿರ್ಮಾಣದ ಸಮಯದಲ್ಲಿ ವಿವಿಧ ವಸ್ತುಗಳು, ಅಲಂಕಾರಗಳನ್ನು ಬಳಸಲಾಯಿತು ಎನ್ನಲಾಗಿದೆ. ಕುತುಬ್ ಮಿನಾರನ್ನು ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯಗಳ ಸಮ್ಮಿಲನದ ಆರಂಭಿಕ ಮತ್ತು ಅತ್ಯುತ್ತಮವಾದ ಉದಾಹರಣೆ ಎಂದು ವೇದ್ ಪ್ರಕಾಶ್ ಅವರು ತಮ್ಮ ಪ್ರಬಂಧವಾದ the Qutub Minar from contemporary and near contemporary ಸೋರ್ಸ್ನಲ್ಲಿ ಹೇಳಿದ್ದಾರೆ. ಹೀಗೆ ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯಗಳ ಸಮ್ಮಿಲನವಾಗಲು ಕಾರಣ ಕುತುಬ್ ಮಿನಾರ್ ನಿರ್ಮಾಣದ ಸಮಯದಲ್ಲಿ ಹಿಂದೂ ಮತ್ತು ಇಸ್ಲಾಂ ಕುಶಲಕರ್ಮಿಗಳು ನಿರ್ಮಿಸಿದರು ಎನ್ನಲಾಗುತ್ತದೆ. ಆದರೆ ಇದರ ಮೇಲ್ವಿಚಾರಣೆಯನ್ನು ಮುಸ್ಲಿಂ ವಾಸ್ತುಶಿಲ್ಪಿಗಳು ನೋಡಿಕೊಳ್ಳುತ್ತಿದ್ದರಂತೆ. ಈ ಕಾರಣದಿಂದಲೇ ಹಿಂದೂ ಮತ್ತು ಇಸ್ಲಾಮಿಕ್ ಧಾರ್ಮಿಕ ವಾಸ್ತುಶಿಲ್ಪವನ್ನು ಸಂಯೋಜಿಸುವ ನಿರ್ಮಾಣವಾಯಿತು ಎಂದು ಹೇಳಲಾಗುತ್ತದೆ. ಕುತುಬ್ ಮಿನಾರ್ನ ಇತಿಹಾಸ, ಹಿನ್ನೆಲೆ ಮತ್ತು ವೈಶಿಷ್ಟ್ಯತೆಯ ಬಗ್ಗೆ ಈ ವಿಡಿಯೋ ಮೂಲಕ ನೀವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching. Love you all. Bye.